ಮಾಗಡಿ ಕ್ಷೇತ್ರದಿಂದ ಎಲ್ಲ ಹಲವಾರು ಸಂಘಟನೆಗಳ ವತಿಯಿಂದ ಏನಿವತ್ತು ಧರ್ಮಸ್ಥಳ ಚಲೋವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಧರ್ಮ ನಮ್ಮ ರಕ್ಷಣೆಯನ್ನು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಏನಿವತ್ತು ಎಲ್ಲ ಮಾಗಡಿ ತಾಲೂಕಿನ ಎಲ್ಲ ಮುಖಂಡರ ಸಂಘಟನೆಗಳ ಎಲ್ಲ ನೇತೃತ್ವದಲ್ಲಿ ಈ ದಿನ ಧರ್ಮಸ್ಥಳಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ. ಏನಿವತ್ತು ಧರ್ಮದ ವಿಚಾರವಾಗಿ ಏನಿವತ್ತು ಕಿಡಿಗೇಡಿಗಳು ಏನಿವತ್ತು ನಮ್ಮ ಧರ್ಮದ ವಿಚಾರವಾಗಿ ಏನು ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ಕೊಂಡು ಧರ್ಮವನ್ನು ಒಡಿಲಿಕ್ಕೆ ಹೊರಟಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಇವತ್ತಿನ ಧರ್ಮವನ್ನು ಉಳಿಸಬೇಕಾಗಿದೆ. ಹಾಗಾಗಿ ತಾಲೂಕಿನ ಸಮಸ್ತ ಮಾಗಡಿ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳ ಪರವಾಗಿ ಮತ್ತು ಎಲ್ಲ ಸಂಘಟನೆಗಳ ಪರವಾಗಿ, ಸಂಘಟನೆಗಳ ರಾಜ್ಯಾಧ್ಯಕ್ಷರು ಮತ್ತು ಅವರ ಪದಾಧಿಕಾರಿಗಳ ಪರವಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಸ್ವಾಮಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನಾವು ಹೊರಡ್ತಾ ಇದ್ದೀವಿ. ಭಗವಂತ ಎಲ್ಲ ಕ್ಷೇತ್ರದ ಜನತೆಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ಮುಖಾಂತರವಾಗಿ ನಾನು ಕೇಳ್ಕೊತೀನಿ. ನಮಸ್ಕಾರ.
ಹಿಂದೂ ಧರ್ಮದ ಸರ್ವನಾಶ ಮಾಡಕ್ಕೆ ಹೊರಟಿರ್ತಕ್ಕಂಥ ಕೆಲವು ಕಿಡಿಗೇಡಿಗಳಿಗೆ ಒಂದು ಒಳ್ಳೆ ಇದು ಮಾಹಿತಿ ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಒಂದೊಂದೇ ಹಾಳು ಮಾಡ್ತಾ ಬರ್ತಾ ಇರೋರಿಗೆ ಇದನ್ನು ಮಾಡಬಾರ್ದು. ಮುಂದೆ ನಾವು ಈ ಹಿಂದೂ ಧರ್ಮನ ಉಳ್ಸೋಕ್ಕೋಸ್ಕರ ನಾವೆಲ್ಲ ಎಲ್ಲ ಸಂಘಟನೆಗಳು ಹೋರಾಟ ಮಾಡಿ ನಮ್ಮ ಹಿಂದೂ ಧರ್ಮನ ಒಂದು ಮಟ್ಟಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಧರ್ಮಸ್ಥಳಕ್ಕೆ ಈಗ ಜಾಥಾ ಹೊರಟಿದ್ದೀವಿ ಮಾಗಡಿ ತಾಲೂಕಿಂದ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲರೂ ಇವತ್ತು ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಮಂಜುನಾಥ ಸ್ವಾಮಿ ಕ್ಷೇತ್ರಕ್ಕೆ ಕಳಂಕ ತಂದಿರೋದ್ರಿಂದ ಹೋಗ್ಬೇಕು ಅಂತೇಳಿ ಸಂಘಟನೆಯಿಂದ ಎಲ್ಲ ತೀರ್ಮಾನ ಮಾಡಿ ಇವತ್ತು ಹೊರಟಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ರಂಗನಾಥ ಸ್ವಾಮಿಗೆ, ರಂಗನಾಥ ಸ್ವಾಮಿಗೆ, ರಂಗನಾಥ ಸ್ವಾಮಿಗೆ, ರಂಗನಾಥ ಸ್ವಾಮಿಗೆ, ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ.
ಇನ್ನೇನೆ ಬರ್ತಾವ್ರೆ. ಮುಂದಕ್ಕೆ ಹೋಗಿ ಕೇಳಿ, ಮುಂದಕ್ಕೆ ಹೋಗಿ ಕೇಳಿ.